ಕಲಿತಿಹಳು ಕಾಣದೆ.
ಮದಿ ಎಲ್ಲ ಅದ್ರಂಗೆ ಪೂರೈಸ್ತೀವಿ, ಒಂದು ಇಪ್ಪತ್ತೆಂಟು ಮೂವತ್ತು ಸಾವಿರ ರೂಪಾಯಿ ತೆಗುದಾ? ಹಾಂ, ಮೂವತ್ತು ಸಾವಿರ ರೂಪಾಯಿ ದೊಡ್ಡಿಲ್ಲ ತೆಗಿ ಅಂದೇಳಿ ಗಂಡ ಎಲ್ಲ ಒಪ್ಪಿಗೆ ಕೊಡ್ತಾ. ಗಂಡನ ಕಿಶಿಂಗಿದು ದುಡ್ಡು ಮಾಯ, ನಮ್ಮನಿಗೆ ಅದೇ ಮಾಯ, ಮತ್ತೆ ಬೇರೆ ಮಾಯ ಮಾಟ ಮಂತ್ರ ಅಂತ ಇಲ್ಲ. ಹೆಣಗಂಟು ಅಂದೇಳಿ ಒಂದು ಶಬ್ದ ಇತ್ತು. ಹೆಣಗಂಟು ಅಂದ್ರೆ ಯಾರೋ ಕೇಂದ್ರ ಕೂಡ ಹೇಳ್ರಿ, ಹೆಣ್ಣಿನ ಕಾಲಿಗೆ ಒಂದು ಉರುಳು ಕಟ್ತಾರಲ್ಲ ಅದಂಬ್ರು, ಅದಲ್ಲ.
ಆಗ ಸಣ್ಗಿಪತಿ ಕೊಟ್ಟು ಪೆಟ್ಟೆ ಮೋಸ್ಟ್ಲಿ ಇಲ್ಲಿ ತನಕ ಬಂದು ನಿಲ್ಸಿತ್ತು ಅಂದ್ಕಂತೆ. ಆ ಪೆಟ್ಟು ನಾವೆಲ್ಲ ತಿಂದಿತ್ತು, ಅದಕ್ಕೋಸ್ಕರ ಈ ವೇದಿಕೆ ಮೇಲೆ ಇತ್ತು ಅಂತ ಹೇಳ್ತಾ, ಸಾಧನೆ ಮಾಡಿದ್ರ ಹಿಂದೆ ದೊಡ್ಡ ಗುರುಗಳ ಶಕ್ತಿ ಇತ್ತು, ಆ ಗುರುಗಳ ಮೇಲೆ ಭಕ್ತಿ ಕೂಡ ಇದ್ದಿತ್ತು. ಅದೆಲ್ಲ ಮುಂದುವರಿಯಲಿ. ಮನು ಒಂದೇಳಿದ ನಂತರ ಇದೇ ಥರ ಇನ್ನಷ್ಟು ವೇದಿಕೆ ನಿಮ್ಗೆ ಸಿಕ್ಲಿ ಸರ್. ನಿಮ್ಮ ಬಾಯಲ್ಲಿ ಕುಂದಾಪುರ ಕನ್ನಡ ಕೇಮ್ದೆ ಚಂದ.
ಶಂಕರ ದೇವಸ್ಥಾನದ ರಥಬೀದಿಯಲ್ಲಿ ಅವರಿಗೆ ಒಂದು ಶಾಲು ಹೊದಿಸಿ ಸನ್ಮಾನ ಮಾಡಿ ಒಂದು ಪ್ರೋತ್ಸಾಹ ಮಾಡಬೇಕು ಅಂತ ಮಾಡಿದ್ದೇವೆ.
ನಾಲ್ಕು ವರ್ಷಗಳೇ ಸಂದಿವೆ. ಅವರು ಊರಿಗೆ ನೀಡಿದ ಕೊಡುಗೆಗಳಿಗಾಗಿ ಈ ಬಾರಿ ಸಾಂಸ್ಕೃತಿಕ ವೈಭವ ಎರಡು ಸಾವಿರದ ಇಪ್ಪತ್ನಾಲ್ಕರ ವೇದಿಕೆಗೆ ಕೀರ್ತಿಶೇಷ ಹಾಡಿ ದೇವಸ್ಥಾನ ದಿವಂಗತ ನಾರಾಯಣ ಹೆಬ್ಬಾರ್ ವೇದಿಕೆ ಎಂದು ಹೆಸರನ್ನಿಟ್ಟು ಅಗಲಿದ ಪುಣ್ಯಪುರುಷನಿಗೆ ಗೌರವ ಸಲ್ಲಿಸುತ್ತಿದ್ದೇವೆ.
ಅವರ ಹೆಸರು ಈ ಊರಿನಲ್ಲಿ ಅಜರಾಮರವಾಗಿರಲಿ, ಅವರ ಹೆಸರು ಎಂದು ಹಸಿರಾಗಲಿ ಎನ್ನುವಂತಹ ಹಾರೈಕೆಗಳೊಂದಿಗೆ
ಇವತ್ತಿನ ದಿನ ಉಳ್ಳೂರಿಗೆ ಒಂದು ಭವ್ಯವಾದ ದಿನ ಅನ್ನುವುದಕ್ಕಿಂತ ಕಳೆದ ಒಂದು ವಾರವೇ ಉಳ್ಳೂರಿಗೆ ಒಂದು ಹಬ್ಬದ ವಾತಾವರಣ ಅಂತ ನಾನು ಭಾವಿಸ್ತೇನೆ. ಈಗ ಸಾಂಸ್ಕೃತಿಕ ಉತ್ಸವ ಅಂದರೆ ಒಂದು ರೀತಿಯಲ್ಲಿ ಉಳ್ಳವರ ಊರುಗಳಲ್ಲಿ ಆಗದಂಥ ವಿಷಯಗಳು ಉಳ್ಳೂರಿನಲ್ಲಿ ಆಗ್ತಾ ಇದೆ. ಕಾರಣ ಯಾಕೆ ಕೇಳಿದರೆ, ಇಲ್ಲಿ ಕಲಿತಂಥ ವಿದ್ಯಾವಂತ ಯುವ ಜನರೇಷನ್ ಒಂದು ಊರಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಆಗುವ ಕಾಲಕ್ಕೆ ನಾವೆಲ್ಲ ತನು ಮನ ಧನ ಈ ಮೂವರ ಒಂದು ನೆರವನ್ನು ಅವರಿಗೆ ನೀಡಬೇಕಾಗ್ತದೆ. ಆ ನೆರವನ್ನು ಈ ಹಿಂದಿನ ವರ್ಷಗಳಲ್ಲೂ ಕೂಡ ನಾವು ನೀಡ್ತಾ ಬಂದಿದ್ದೇವೆ. ಮುಂದಿನ ವರ್ಷಗಳಲ್ಲಿ ಕೂಡ ಇಂತಹ ಕಾರ್ಯಕ್ರಮಗಳು ಈ ಊರಿನಲ್ಲಿ ಆಗಲಿ ಎನ್ನುವ ಆಶಯವನ್ನು ಹೊಂದುತ್ತಾ ಅವರಿಗೆ ಆ ಕಂಕಣಬದ್ಧ ಕಂಕಣಬದ್ಧರಾಗಿ ಇಂತಹ ಕಾರ್ಯಕ್ರಮವನ್ನು ಸಂಯೋಜಿಸಲು ಸಿದ್ಧರಾಗಿದ್ದ ಒಂದು ಪಡೆ ಇದೆ ಅಲ್ಲಿ. ದಿನೇಶ್ ಇರ್ಬೋದು, ಗಣೇಶ್ ಕಾಮತ್ ಇರ್ಬೋದು, ಅಂಬರೀಶ್ ಇರ್ಬೋದು, ಅವರದ್ದೇ ಆದಂಥ ಒಂದು ತಂಡ ಉಂಟು. ಅಂತಹ ಆ ಒಂದು ತಂಡಕ್ಕೆ ನೈತಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ಸಹಕಾರವನ್ನು ನಾವೆಲ್ಲ ಇತ್ತು ಮುಂದಿನ ದಿನಗಳಲ್ಲೂ ಕೂಡ ಉಳ್ಳೂರಿನಲ್ಲಿ ಇಂತಹ ಸಂಭ್ರಮವನ್ನು ನಾವೆಲ್ಲ ಕಾಣುವಂತಾಗಲಿ ಎನ್ನುವಂತಹ ಮಾತುಗಳನ್ನಾಡ್ತಾ.
ಮಾಡಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಬಹುಶಃ ನಾನು ಸಾವಿರದ ಒಂಬೈನೂರ ಎಂಬತ್ಮೂರನೇ ದಿವಂಗತ, ಇವತ್ತು ನೀವು ವೇದಿಕೆಯಲ್ಲಿ ಹೆಸರಿದೆಯಲ್ಲ, ದಿವಂಗತ ನಾರಾಯಣ ಹೆಬ್ಬಾರ ಜೊತೆಯಲ್ಲಿ ಜೊತೆ ಮುಕ್ತೇಶ್ವರನಾಗಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಕೆಲಸ ಮಾಡಿದ್ದೆ. ಬಹುಶಃ ನಾರಾಯಣ ಹೆಬ್ಬಾರ್ ನನಗೆ ಅನಾರೋಗ್ಯ ಇದ್ದಿದ್ದರಿಂದ ನನಗಿನ್ನು ಮುಂದೆ ನಡೆಸಲಿಕ್ಕೆ ಸಾಧ್ಯ ಆಗುದಿಲ್ಲ ಅನ್ನೋದ್ರಿಂದ ಗ್ರಾಮಸ್ಥರು ಸೇರಿ ನನ್ನನ್ನು ಮುಕ್ತೇಶ್ವರ ಮಾಡಿದರು. ಬಹುಶಃ ನಾವು ಏನಾದರೂ ಒಂದು ಹುದ್ದೆ ತಕೊಂಡ ಮೇಲೆ ನಮ್ಮ ಹೆಜ್ಜೆ ಗುರುತನ್ನು ತೋರಿಸಲೇಬೇಕು. ತೋರಿಸದೇ ಇದ್ರೆ ನಾವು ಎಲ್ಲರಂತೆ ನಾವು ಆಗ್ತೇವೆ ಉದ್ದೇಶದಿಂದ ದೇವಸ್ಥಾನದ ಹಲವಾರು ಅಭಿವೃದ್ಧಿಗಳನ್ನು ಉಳ್ಳೂರಿನ ಗ್ರಾಮಸ್ಥರ ಸಹಾಯದಿಂದ ಮಾಡಿದ್ದೇನೆ, ನನ್ನ ಕೈಯಿಂದ ಮಾಡಿಲ್ಲ.
ಕಾರ್ಯಕ್ರಮ ಇದೆ, ಹೀಗೆ ಬರ್ಬೋದಾ ಅಂತ ಹೇಳಿದಾಗ ನಾನು ಆ ಇದನ್ನು ನೋಡಿದೆ. ಅದರಲ್ಲಿ ಸಾಧಕರಿಗೆ ಸನ್ಮಾನ ಅಂತ ಇತ್ತು. ಕುಂದಾಪುರದಲ್ಲಿ ಬಹಳ ವಿಶೇಷವಾಗಿ ಈ ಕುಂದಾಪುರದ ಬಗ್ಗೆ, ಈ ಈ ಜಿಲ್ಲೆಯ ಬಗ್ಗೆ ಹೇಳಬೇಕಂತಂದ್ರೆ ಬಹಳ ಹೆಮ್ಮೆ ಹೆಮ್ಮೆಯ ಸಂಗತಿ ಏನಂತಂದ್ರೆ, ಯಾವ ಕ್ಷೇತ್ರದಲ್ಲಿ ಕುಂದಾಪುರದವರು ಇಲ್ಲ ಅಂತ. ಇದು ಹೇಳಲಿಕ್ಕೆ ಬಹಳಷ್ಟು ಕಷ್ಟ. ಇದು ಯೋಚನೆ ಮಾಡ್ತಾ ಹೋದ್ರೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆಯಲ್ಲ ಅಂತ ಯೋಚನೆ ಮಾಡಿದ್ರೆ ಅದರಲ್ಲಿ ಒಂದು ಕುಂದಾಪುರಕ್ಕಿದೆ. ಕುಂದಾಪುರಕ್ಕೊಂದು ಜ್ಞಾನಪೀಠ ಪ್ರಶಸ್ತಿ ಇದೆ. ಯಾವುದೇ ಧಾರ್ಮಿಕ ಮತ್ತು ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅಂತ ಅಂದ್ರೆ ಎಲ್ಲವನ್ನೂ ಮಾಡಿ ಕೊನೆಯಲ್ಲಿ ಮೂಲೆಯಲ್ಲೆಲ್ಲೋ ನಿಲ್ಲುವ ಒಬ್ಬ ವ್ಯಕ್ತಿ, ಯಾವುದಕ್ಕೂ ಆಸೆ ಪಡದೆ, ಯಾವುದೇ ಕೀರ್ತಿಗೆ ಆಸೆ ಪಡದೆ ನಿಂತ್ಕೊಳ್ಳೋ ವ್ಯಕ್ತಿಗಳು ಕುಂದಾಪುರದವರು ಯಾಕಾಗಿರ್ತಾರೆ ಅದು ನನಗೆ ಗೊತ್ತಿಲ್ಲ. ಇದು ಅತಿಶಯೋಕ್ತಿಯೂ ಅಲ್ಲ, ಹೊಗಳು ಮಾತುಗಳು ಅಲ್ಲ.
ಟೀಮ್ ಉಳ್ಳೂರು ಕಳೆದ ಮೂರು ವರ್ಷದಿಂದ ನಾನು ಈ ಪ್ರೋಗ್ರಾಮ್ ಕಂಟಿನ್ಯೂ ಬರ್ತಾ ಇದ್ದೇನೆ. ಲಾಸ್ಟ್ ಇಯರು ಬಂದಿದ್ದೆ, ನಿನ್ನೆ ಮೊನ್ನೆ ಮುಂಬೈಯಲ್ಲಿದ್ದೆ, ನಿನ್ನೆ ತಮಿಳುನಾಡಲ್ಲಿದ್ದೆ. ಇವತ್ತು ಬರ್ಲಿಕ್ಕೆ ಕಷ್ಟ ಇತ್ತು, ಆದರೆ ನಮ್ಮ ಕಂಪನಿಯಲ್ಲಿ ಹರಕೃಷ್ಣ ಅಂತ ಒಬ್ಬ ಮ್ಯಾನೇಜರ್ ಇದ್ದಾನೆ. ಪದೇ ಪದೇ ಸರ್ ಟೀಮ್ ಉಳ್ಳೂರು ನೆನಪಿತ್ತಲ್ಲ ನೆನಪಿತ್ತಲ್ಲ, ಹೌದು ನೆನಪಿದೆಯಪ್ಪ. ಅದಕ್ಕಿಂತ ಜಾಸ್ತಿ ಈ ಉಳ್ಳೂರಿನಿಂದ ಎಷ್ಟೋ ಜನ ನನಗೆ ಫೋನ್ ಮಾಡಿ ಸರ್ ನೀವು ಬರಲೇಬೇಕು ಅಂತ. ಈ ಉಳ್ಳೂರ ಜನರ ಈ ಪ್ರೀತಿಗೆ ತಲೆ ಬಗ್ಸಿ ಇವತ್ತು ಬರಲೇಬೇಕಾಯ್ತು. ಎಷ್ಟೇ ಕೆಲಸ ಇದ್ರು ಎಲ್ಲ ಕ್ಯಾನ್ಸಲ್ ಮಾಡಿ. ಯಾಕೆಂದ್ರೆ ಈ ಊರಿಗೆ ಒಂದು ದೊಡ್ಡ ಜಾತ್ರೆ ತರ ಇದು, ಎಲ್ಲರೂ ಒಗ್ಗೂಡುವಂತ ಒಂದು ಈ ಪ್ರೋಗ್ರಾಮ್. ಅದರಲ್ಲೂ ಇವತ್ತಿನ ದಿನ ಎರಡು ಖುಷಿ.
ಒಂದು ನಮ್ಮೂರಿಗೆ ಪುನೀತ್ ಕೆರೆಯಲ್ಲಿ ಅವರು ಬಂದದ್ದು.
ಕರಾವಳಿ ಹೋರಾಟದಿಂದಲೇ ಮುಂಚೂಣಿಗೆ ಬಂದಂಥದ್ದು. ಕನ್ನಡದ ಹೋರಾಟದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿರುವುದು ಕರಾವಳಿ ಭಾಗದ ನಾಯಕರು ಕಟ್ಟಿದಂತಹ ಸಂಘ ಸಂಸ್ಥೆಗಳು, ಮುಖ್ಯವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೆ ಜಯ ಕರ್ನಾಟಕ ಸಂಘಟನೆ. ಅವರು ಶ್ರೀಯುತ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಉಚಿತವಾಗಿ ತಮ್ಮ ಕುರಿತಾದಂತಹ ವಿಡಿಯೋ ಚಿತ್ರಿಕೆ ಇದೀಗ ನಿಮ್ಮ ಮುಂದೆ.
ಅಲ್ಲೊಂದು ಹುಟ್ಟು, ಇಲ್ಲೊಂದು ಸಾಧನೆ, ನಡುವೆ ಸಾಗಿ ಬಂದ ಹಾದಿ ಅದೊಂದು ಇತಿಹಾಸ. ಬಡತನದ ಬೇಗೆಯಲ್ಲಿ ಬೆಂದು ಹೋದ ಹುಡುಗನಿಗೆ ಬಾಲ್ಯ ಎನ್ನುವುದು ಸಿಹಿ ನೆನಪುಗಳ ಕಣಜವಾಗಿರಲಿಲ್ಲ. ಪ್ರವೀಣ್ ಕುಮಾರ್ ಶೆಟ್ಟಿಯವರೇ, ಸಮಸ್ತ ಉಳ್ಳೂರು ನಾಗರಿಕರ ಪರವಾಗಿ ನಮ್ಮೂರ ಸನ್ಮಾನವನ್ನು ನಿಮ್ಮ ಮಡಿಲಿಗೆ ಹಾಕುತ್ತಾ ಇದ್ದೇವೆ. ಪ್ರೀತಿಯಿಂದ ಒಪ್ಪಿಸಿಕೊಳ್ಳಿ. ಸರ್ವ ಸದಸ್ಯರು, ಟೀಮ್.
ಒಬ್ಬಂಟಿಯಾಗಿ ಹೋರಾಟ ಕಟ್ಟುವಂತಹ ಗಂಡದೆಯ ಗಂಡು ಅಂತ ಹೇಳಿದ್ರೆ ನಿಮ್ಮೂರಿನ ಪ್ರವೀಣ್ ಕುಮಾರ್ ಶೆಟ್ಟಿ.
ನನ್ನೂರಿನ ಗ್ರಾಮದೇವತೆ ತಾಯಿ ಬನಶಂಕರಿಯನ್ನ ಸ್ಮರಿಸುತ್ತಾ, ಕ್ಷೇತ್ರಪಾಲರಾದಂತಹ ಮಾರಿ ಶಿವರಾಯ ಮಾರಿ ದುರ್ಗಿಯನ್ನು ಮನಸಾರೆ ಸ್ಮರಿಸುತ್ತಾ, ವೇದಿಕೆಯ ಮೇಲಿರ್ತಕ್ಕಂತಹ ನನ್ನ ನೆಚ್ಚಿನ ನಾಯಕರು, ಕರಾವಳಿಯ ಸಂತ ಅಂತ ಖ್ಯಾತಿ ಪಡೆದಂಥ ನನ್ನ ಆತ್ಮೀಯರು, ಗುರುವಣ್ಣನೆಂದೇ ಖ್ಯಾತನಾಮರಾದಂತಹ ಗುರುರಾಜ್ ಶೆಟ್ಟಿ ಗಂಟಿಹೊಳೆಯವರೇ, ಈ ಇನ್ವಿಟೇಷನ್ ಪ್ರಿಂಟ್ ಆದಾಗ ಸಂಘಟಕರಿಗೆ ಹೇಳಿದೆ, ಸಾಧಕರಿಗೆ ಸನ್ಮಾನ ದಯಮಾಡಿ ಚೇಂಜ್ ಮಾಡಿ ಅಂತ. ನೀವು ಗುರುತಿಸಿ, ನನಗೆ ಖುಷಿ ಇದೆ. ಗುರುತಿಸೋದನ್ನು ವಿರೋಧಿಸಿದೆ ನಾನು, ಪ್ರಪ್ರಥಮವಾಗಿ ಗುರುತಿಸೋದನ್ನು ವಿರೋಧಿಸಿದೆ. ಸಾಧಕರಿಗೆ ಸನ್ಮಾನ ಅನ್ನುವ ಟೈಟಲ್ ಅನ್ನ ಸ್ವಲ್ಪ ಚೇಂಜ್ ಮಾಡಿ ಅಂತ ಬೇರ್ಕೊಂಡಿದ್ದೆ. ಬಟ್ ಅವ್ರು ಅದನ್ನ ಕೇಳಲೇ ಇಲ್ಲ. ನನಗೆ ಕನ್ನಡಕ್ಕೆ ಕೆಲಸ ಮಾಡಬೇಕು, ಯಾಕೆ ಕೇಳಿದ್ರೆ ಕನ್ನಡ ಉಳಿದ್ರೆ ನಾನು ಉಳಿತೀನಿ, ನನಗೆ ಇಂಗ್ಲಿಷ್ ಬರೋದಿಲ್ಲ. ಜೀವನದ ಪ್ರತಿದಿನವೂ ನಾನು ನಿಂದನೆಗಳನ್ನೇ ಅನುಭವಿಸಿದ್ದು. ಶಾಲೆ ಹೋಗುವಾಗ್ಲೂ ಹೇಳ್ತಿದ್ರು, ಈ ಮಕ್ಕಳು ಅವನ ಅಪ್ಪನ ತರವೇ, ನಮ್ಮ ಪಾಪ ಸ್ವಲ್ಪ ಯಾವಾಗ್ಲೂ ಇದ್ ಮಾಡ್ತಿದ್ರು. ಬಟ್ ದೇವತಾ ಮನುಷ್ಯ ನನ್ನಪ್ಪ. ಇಂಥ ಪರಿಸ್ಥಿತಿಗಳನ್ನ ಎದುರಿಸಿದಂತ ನಾನು ಇವತ್ತು ಕನ್ನಡ ಪರ ಹೋರಾಟಗಾರನಾಗಿ ನಿಂತಿದ್ದೀನಿ ಅಂತ ಹೇಳಿದ್ರೆ ನನ್ನ ದೇವರು ಮುತ್ತಪ್ಪರಯ್ಯರವ್ರ ಕಾರಣ. ನನ್ನ ಪದೇ ಪದೇ ಸೋಲುಗಳು ಬಂದಾಗ್ಲೂ ಕೂಡ ನನ್ನನ್ನ ಪದೇ ಪದೇ ಎತ್ತಿ, ನೀನೊಬ್ಬ ಹೋರಾಟಗಾರ, ನೀನು ಹೋರಾಟ ಮಾಡ್ಕೊಂಡಿರ್ಬೇಕು, ಜೊತೆಗೆ ಉದ್ಯಮವನ್ನು ಬೆಳೆಸ್ಕೋಬೇಕು ಅಂತ ಹೇಳಿ. ನನ್ನ ಅತೀ ದೊಡ್ಡ ಸೋಲುಗಳು ಬಂದಾಗ ನನ್ನ ಜೊತೆ ನಿಂತವಳು ನನ್ನ ಹೆಂಡತಿ. ದೊಡ್ಡ ಮಟ್ಟದ ಸೋಲುಗಳು ಬಂದಾಗ ಎಲ್ಲ ಕುತ್ತಿಗೆಯಲ್ಲಿ ಕೈಯಲ್ಲಿ ಎಲ್ಲ ಬಿಚ್ಚಿಕೊಟ್ಟು ಕೊನೆಗೆ ಒಂದು ಮಾತು ಹೇಳಿದ್ಲು, ಈ ಸೋತಾಗ ಕೆಲವು ಅಪವಾದಗಳು ಬರಕ್ ಶುರುವಾಗತ್ತೆ, ಈ ಅಪವಾದಗಳಿಗೆ ಉತ್ತರ ಕೊಡಿ, ಇದೇ ನಂಗೆ ಆಭರಣ ಅಂತ ಹೇಳಿ ನನ್ನ ಹೆಂಡತಿ ಹೇಳಿದ್ರು. ಅವಾಗ್ಲೂ ಬಂದ್ರೆ ಊರಲ್ಲಿ ಎಲೆಕ್ಷನ್ ಟೈಮಲ್ಲಿ ನಿಂತ್ಕೊಂಡ್ರು ನಾನು ಶಾಂತ ಅಂಗಡಿ ಹತ್ರ ನಿಂತ್ಕೊಂತಿದ್ದೆ, ಅವ್ರು ಈಚೆ ಕಾಮತ್ರ ಹೋಟ್ಲ್ ಹತ್ರ ನಿಂತ್ಕೊಂತಿದ್ರು.
ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತೀರಿ ಉಳ್ಳೂರಲ್ಲಿ ಅಂತೇಳಿ ಹೇಳಿ ಒಂದಷ್ಟು ಭಾವುಕ ಕಥೆಗಳು, ಅವ್ರವ್ರ ಜೀವನ ಸ್ಟೋರಿ, ಪ್ರೇರಣೆ, ಇನ್ಯಾರೋ ಒಬ್ಬ ಬಡವನಿಗೆ ಮತ್ತೊಬ್ಬನಿಗೆ ಹೋರಾಟಗಾರನಿಗೆ ಯಾವ ರೀತಿ ಬೆಳೆದು ಬಂದರು ಅಂತೇಳಿ ಹೇಳಿ. ಬಡವ್ರ ಮನೆಯಲ್ಲಿ ಒಂದೊಳ್ಳೊಳ್ಳೆ ನಾಲ್ಕು ಮಾತುಗಳು, ಒಂದಷ್ಟು ಹಠ ಹೋರಾಟ ಇರ್ತದೆ. ಅದು ಅವಕಾಶ ಸಿಕ್ಕರೆ ಹೇಗೆಲ್ಲ ಬೆಳೀತದೆ ಅನ್ನೋದಕ್ಕೆ ಒಂದಷ್ಟು ಉದಾಹರಣೆ ಇಲ್ಲೇ ನೋಡಿದೆವು. ಬಡವ್ರ ಮನೆಯಲ್ಲಿರುವಂಥ ನಾಲ್ಕು ಒಳ್ಳೆ ಮಾತು ಯಾವುದು? ಉಪವಾಸ ಬಿದ್ದರೂ ಅಡ್ಡಿಲ್ಲ, ಮರ್ಯಾದೆ ಬಿಟ್ಕಂಕಾಗ, ಮೂಕ ಜಾತಿ ಗಂಟಿಗೆ ಹೊಡೋಕಾಗ, ಹೆಣ್ಣು ಹೆಂಗಸರಿಗೆ ಬೈಯೋಕಾಗ, ಬೇಡ್ಕ ತಿಮ್ಕಾಗ ದುಡ್ಕ ತಿನ್ಕ ಇಂಥದ್ದೆಲ್ಲ ಇರೋದು.
ದೇವಿ ಬನಶಂಕರಮ್ಮನಿಗೆ ನಮಸ್ಕಾರ ಮಾಡ್ತಾ ಮೇಲ್ ಕೂಕೊಂಡ ಎಲ್ಲ ಗಣ್ಯರಿಗೂ ಕೆಳ ಕೂಕೊಂಡರಿಗೂ ಎಲ್ರಿಗೂ ನಮಸ್ಕಾರ. ಟೀಮ್ ಉಳ್ಳೂರು, ಟೀಮ್ ಉಳ್ಳೂರಿನ ಎಲ್ಲ ಮಕ್ಕಳಿಗೂ ಅವರಿಗೂ ಅಭಿನಂದನೆಗಳು. ಯಾಕಂತ ಹೇಳಿದ್ರೆ ಇಷ್ಟು ಚಂದ ಕಾರ್ಯಕ್ರಮ, ನೀವು ಇಷ್ಟು ಜನ ಬಂದಿರಂತ ಹೇಳಿದ್ರೆ ನಿಮ್ಮನ್ನೆಲ್ಲ ವೀಳ್ಯ ಕೊಟ್ಟು ಕರ್ದಿರ ಅಂದ್ರೆ ನಂಗೊಂದು ನಂಬಿ ಅಪನಂಬಿಕೆ. ಯಾಕಂತ ಹೇಳಿದ್ರೆ ಇಷ್ಟು ಜನ ಇಷ್ಟು ಕಾಣಿ ನಮ್ಮ ಶಾಸಕರು ಹೇಳ್ದಂಗೆ ಅಲ್ಲಿವರೆಗಿದ್ರು ಜನ. ನಾನು ಯಾಕೆ ಈಗ ಹಿಂಗೆ ಮಾತಾಡ್ತಿದ್ದೆ ಅಂದರೆ, ಕಳೆದ ವರ್ಷ ಹೀಗೆ ಮಾತಾಡಿದ್ವಿ, ಮನು ಹಂದಾಡಿಯರು ಇಲ್ಲಿ ಬಂದು ಮಾತಾಡ್ರ ಮೇಲೆ ನಾವು ನಮ್ಮ ಭಾಷೆಗೆ ಮಾತಾಡ್ಕ, ಅದು ಮಾತಾಡೋದು ಸ್ವಲ್ಪ ಕಷ್ಟ ನಮಗೆ, ಆರೂ ಮಾತಾಡ್ತಾ ಇದ್ದೆ. ಅಲ್ಲಿ ಎಂಥದೇ ಇಲ್ಲಿ ಏ ಭಾಳ ಚಂದ ಕಾರ್ಯಕ್ರಮ ಮಾಡಿದ್ರು. ಟೀಮ್ ಉಳ್ಳೂರಿನವರಿಗೆ ಶ್ರೀ ದೇವಿ ಬನಶಂಕರಿ ಮುಂದೆ ಆಯುರ ಆರೋಗ್ಯ ಸೌಭಾಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ.